ಕೊಡಿಲಿ, ಏನ್ ಹೇಳಿದ್ದು?
ತಿನ್ನೋದು
ಹಿಂದೆ ಮುಂದೆ ನೋಡ್ಪುಟ್ಟಿ ಒಂಚೂರು. ಪುಟ್ಟಿ ಹೆಂಗಿತ್ತಮ್ಮ ಹೊಸ ಗಾಡಿ? ಚೆನ್ನಾಗೈತಾ ಹೊಸ ಗಾಡಿ? ಸೂಪರ್.
ಸೂಪರ್.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಸೋಮವಾರ. ಪುಟ್ಟಿಗೆ ಪುಟ್ಟಿನ ಇವತ್ತು ಸ್ಕೂಲಿಗೆ ಕಳ್ಸಿಲ್ಲ, ಯಾಕಂದ್ರೆ ಇವತ್ತು ಪುಟ್ಟಿಗೆ ಸರ್ಪ್ರೈಸ್ ಕೊಡೋಕೆ ಏನು ವಿಷಯ ಏನು ಅವಳಿಗೆ ಹೇಳಿಲ್ಲ, ಸುಮ್ಮನೆ ಸ್ಕೂಲಿಗೆ ಕಳ್ಸಿಲ್ಲ ಅಷ್ಟೇ. ಅಲ್ಲಮ್ಮ ಎಲ್ಲಿಗೆ ಹೋಗ್ತಿದೀವಿ ಅಂತ ಗೊತ್ತಾ ನಿಂಗೆ?
ಯಾಕಂದ್ರೆ ನನ್ನ ಟೀಚರ್ ಅದಕ್ಕೆ ಕಳಿಸಿಲ್ಲ.
ಪುಟ್ಟಿ ತಿಂಡಿ ಮಾಡೋಣ.
ಹ್ಮ್ ಬೇಡ.
ಈ ಎರಡು ಮೂರು ದಿನ ಆಲ್ಮೋಸ್ಟ್ ಗುರುವಾರ ಗುರುವಾರ ನೈಟು ನಮ್ಮ ಅತ್ತೆ ಮಾವರು ಬಂದಾಗಿಂದ ನನ್ಗೆ ಅಡುಗೆ ಮನೆಗೆ ಅಡುಗೆ ಕೆಲಸನೇ ಆಗಿ ಮಾಡಿರಲಿಲ್ಲ. ನಮ್ಮ ಅತ್ತೆ ಇದ್ರಲ್ಲ, ನಮ್ಮ ಅತ್ತೆನೇ ಮಾಡೋರು. ನಿನ್ನೆ ಸಂಜೆ ಹೋದ್ರು ಅವರು. ಇವತ್ತಿಂದ ನಮ್ಮದು ಅಡುಗೆ ಮನೆ ಕೆಲಸ.
ಇದು ಹಿಂಗೆ
ಎಲ್ಲಿ ಅಪ್ಪಾಜಿಗಿದ ಚಿಕ್ಕದು? ಎಲ್ಲಿ ಆಯ್ತು ನೋಡ್ಕೊಡ್ತೀನಿ, ನೋಡ್ಕೊಡ್ತೀನಿ.
ಇಲ್ಲ,
ಇದು ಅಪ್ಪಾಜಿಗೆ. ನನಗೆ
ನಿಂಗಿದು
ಅಗಳ ವಾವ್,
ನಿನ್ ಬರ್ತಡೇ ಪ್ರೈಸ್ ನೋಡು.
ಇದೇನು
ಏನೋ ಬರ್ತಿದ್ದೀನಿ, ನೀವ್ ಬರ್ದಿರಂಗೇನೆ.
ಏನೇನೋ ಬರ್ದಿದ್ಯಾ ಅಲ್ವಾ? ಓ, ಇದ್ ಮನೆ.
ಹ್ಮ್ ಹುಡ್ಗಿ ನಾನು
ಇದ್ಯಾರು? ನೀನಾ? ಇದೇನೋ ಮೇಲೆ ತಲೆ ಮೇಲೆ ಫ್ಲವರು.
ನಾನು ಕ್ಲಿಪ್ ಹಾಕೊಂಡಿರೋದು ಮೆನ ಮೆನ ಫ್ರಾಕ್.
ಓ, ಮೀಣ ಮೀಣ ಫ್ರಾಕು. ಇದು ಕ್ಲಿಪ್ಪಾ?
ಇದು ಶೂಸ್.
ತಲೆಗಿರೋ ಕ್ಲಿಪ್ಪೇ ದೊಡ್ಡದೈತೆ, ತುಂಬಾ ಚೆನ್ನಾಗೈತೆ. ಇದೇನ್ ಬೆಟ್ಟನಮ್ಮ? ಬೆಟ್ಟನ ಇದೆಲ್ಲ?
ಹ್ಞೂ, ಇದೆಲ್ಲ ಬೆಟ್ಟ. ಇದು ಇದು ಎರಡು ಬೆಟ್ಟ.
ಇದೇನೋ ಬರ್ದಿದ್ಯಲ್ಲ ಲೈನ್ಸು, ಇದೇನೇನೋ ಬರ್ದಿರೋದು ಒಟ್ಟು ಸ್ಪೆಲ್ಲಿಂಗ್ಸ್ ಎಲ್ಲ ಗೊತ್ತಿಲ್ಲ. ನೋಡ್ದ ಮಗ ನನಗೋಸ್ಕರ ಹಾರ್ಟ್ ಬರ್ದು ಗ್ರೀಟಿಂಗ್ಸ್.
ಹ್ಞೂ
ಇಲ್ಲ ಇಲ್ಲಿ ಸೈಡಲ್ಲಿ ಪೇಪರ್ ಅರ್ಧವಳಲ್ಲ, ಅದ್ರಲ್ಲಿ ನಿನಗೂ ಒಂದು ಮಾಡವಳೆ ಇಲ್ಲಿ.
ಹ್ಞೂ ಹ್ಞೂ ಯಾವುದೋ ಒಂದು ಮೂಲೆಗೆ ನನ್ನ ಹಾಕೈತೆ ಹಂಗಾರೆ.
ಇಲ್ಲ ಇಲ್ಲಿ ಇದು ಎಷ್ಟು ಚಿಕ್ಕದ
ಹ್ಞೂ ನೀನು ಯಾರ ಮಗಳ ಪಾಪ?
ಅಗಳು, ಇದ್ರೊಳಗ ಹಾರ್ಟು. ಏನ್ ಬಿಟ್ಟು ನಿನ್ನ
ಯಾರ ಮಗಳಮ್ಮ ನೀನು? ನೀನು ಯಾರ ಮಗಳು? ಯಾರ ಮಗಳ?
ಇಬ್ರು ಮಗಳತ್ತೆ. ಇಲ್ಲ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ದೈತ್ ಮಗ ನನಗೆ ಅಂತ.
ಹ್ಞೂ ಆಯ್ತು ಬಿಡು.
ಇಲ್ಲ ಇಲ್ಲಿ ಮನೆ ಬರ್ದವಳೆ, ಹುಡುಗಿ ಬರ್ದವಳೆ. ಇದು ಕೇಳಿಲಿ ಡೀಟೇಲ್ ಆಗಿ ಮಗ ಏನ್ ಚೆನ್ನಾಗಿ ಹೇಳ್ತತೆ.
ಹ್ಞೂ ಹ್ಞೂ
ಇದೇನ್ ಹೇಳ ಫ್ಲವರ್ ಏನಂತ ಹೇಳ?
ಹ್ಞೂ
ಆ ಕ್ಲಿಪ್ ಅಂತೆ ಅವಳು, ಇದು ಅವಳಂತೆ.
ತಲೆಗೇನೋ ದೊಡ್ಡದಾಗಿ ಕ್ಲಿಪ್ಪು.
ಮಿಣ ಮಿಣ ಫ್ರಾಕು, ಶೂಸ್ ನೋಡು. ಇವಾಗ ಗಾಡಿ ತಗ್ ಗಾಡಿ ಡೆಲಿವರಿ ತಗೊಳಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸುಮ್ಮನೆ ಪುಟ್ಟಿ ಖುಷಿ ಆಗ್ತಾಳೆ ಅಂದ್ಬಿಟ್ಟು ಅವಳಿಗೆ ಸರ್ಪ್ರೈಸ್ ಅಂತ ಹೇಳಿದ್ದಷ್ಟೇ. ಗಾಡಿ ತಗೊಳತಾ ಇರೋದು ಇವ್ರಿಗೆ. ಇವತ್ತು ಫುಲ್ ಖುಷಿ ಖುಷಿ ಇವ್ರಿಗೆ ಅಲ್ಲಪ್ಪ.
ಹ್ಞೂ
ಹ್ಞೂ ಇವತ್ತು ಎಲ್ಲರೂ ವೈಟ್ ಡ್ರೆಸ್ಸೇ,
ಹ್ಞೂ
ಏನು ಪ್ಲ್ಯಾನ್ ಇಲ್ಲ ಏನಿಲ್ಲ ಅಂದರೂ ಇವತ್ತು ಎಲ್ಲರೂ ವೈಟ್ ಡ್ರೆಸ್ಸಲ್ಲಿ. ಏನು ಮಗ ನಿಂದು ಚಡ್ಡಿ ಹಾಕ್ಬೇಕು? ಹಾಕ್ತೀನಿ ನೀನು. ಡೈಪರ್ ಹಾಕ್ಬೇಕಿರೋ ಡೈಪರ್ ಹಾಕ್ಬಿಟ್ಟು ಹಾಕ್ತೀನಿ. ನಾವೆಲ್ಲ ರೆಡಿ ಆಗಿರೋದಕ್ಕೆ ಅರ್ಜೆಂಟಾಗಿ ಅವನಿಗೆ ಚಡ್ಡಿ ಹಾಕಬೇಕು. ಬೇರೆ ಟೈಮಾಗ ಚಡ್ಡಿನ ಬಿಚ್ಚಿ ಬಿಚ್ಚಿ ಎಸಿತಿರ್ತಾನೆ, ಇವಾಗ ಹಾಕ್ರಿ ಅಂತ.
ಬಿಟ್ಟೋಗ್ತಾರೆ ಅಂತ ಚಡ್ಡಿ ಹಾಕಿಲ್ಲ ಅಂದರೆ.
ಇದು ಇದು ಡೈಪರ್ ಹಾಕೋದು ಬೇಡ. ಹ್ಮ್
ಡೈಪರ್ ಹಾಕ್ಲಿಲ್ಲ ಅಂದ್ರೆ ಮತ್ತೆ ಚಡ್ಡಿಲೇ ಕರ್ಕೊಂಡು ಮಾಡ್ಕೊಳ್ತೇನೆ.
ಹ್ಮ್ ಹ್ಮ್
ಅವನು ದೊಡ್ಡವನಾದ್ಮೇಲೆ ಇದೆಲ್ಲ ನೋಡ್ತಾನೆ. ಅವಾಗ ಯಾಕಮ್ಮ ಹಿಂಗೆಲ್ಲ ಇದನ್ನೆಲ್ಲ ಯಾಕಮ್ಮ ಅಪ್ಲೋಡ್ ಮಾಡಿದ್ಯಾ ಅಂತ ಕೇಳ್ತಾನೆ.
ಹಾಗಳು ರೆಡಿ ಅದ? ಅಪ್ಪಾಜಿ ಹತ್ರ ಹೋಗು, ಅಪ್ಪಾಜಿ ಹತ್ರ ಹೋಗಮ್ಮ. ಅಲ್ಲೋಡಲ್ಲ ರೀ, ಅಕ್ಕ ಏನೋ ನೋಡ್ತಾವಳು ನೋಡೋಗು. ಎಲ್ಲ ಚೆಕ್ ಮಾಡ್ತಾವ್ರೆ.
ಕ್ಲೀನು.
ಹಾಂ, ಕಲರ್ ಚೆನ್ನಾಗೈತೆ.
ವಾ ಓ ಡಿಯೋ ಗಾಡಿದು ಇದು ಕವರ್ ಇತ್ತಲ್ಲ.
ಹರಿ ಚೆಕ್ ಮಾಡ್ತಾವನ್ ಗಾಡಿ.
ಹ್ಞೂ
ಹರಿ ಗಾಡಿನ ಚೆಕ್ ಮಾಡ್ತಾವನೆ. ಹ್ಞೂ, ಎಲ್ಲೋ ಹೆಸರು ಬರುತ್ತೆ ಅಂದಲ್ಲ.
ಹ್ಞೂ ಇಲ್ಲಿ
ಹ್ಞೂ,
ಮತ್ತೆ ದೇವಸ್ಥಾನಕ್ಕೆ ಹೋಗೋದು ಯಾವಾಗ?
ಸರ್, ಇದು ಆಕ್ಚುಲಿ ಫ್ಲೋರ್ ಮ್ಯಾಟ್ ಆಮೇಲೆ ಇನ್ನೊಂದು ಏನಾದ್ರು ಹೇಳಿ. ಬರೀ ಫ್ಲೋರ್ ಮ್ಯಾಟ್ ಮಾತ್ರ.
ಹೆಂಗೆ?
ಸರ್ ಆಫ್ ಮಾಡು.
ಇದು ಬಂದ್ಬಿಟ್ಟು ನಿಮ್ಮದು ಪ್ರೋಪ್ಯಾಕ್ ಸಾಫ್ಟ್ವೇರ್
ಹ್ಞೂ ಎಷ್ಟು ಹತ್ತೊಂಬತ್ತು ಸಾವಿರ ಇದೇ ಲಾಸ್ಟ್ ಸೈಜಾ ಇದು?
ಇನ್ಶೂರೆನ್ಸ್. ಹ್ಞೂ
ಡಬಲ್ ಎಕ್ಸ್ ಎಲ್ ಬರುತ್ತೆ.
ನೀವು ವೈಡ್ ಮಾಡ್ಬಿಟ್ಟು ಹಿಂದೆಯಿಂದ ಹಾಕಿ, ವೈಡ್ ಮಾಡ್ಬಿಟ್ಟು ಹಿಂದೆಯಿಂದ ಹಾಕಿ ಕುತ್ಕೊಳ್ಳೋ ಆ ಸೈಡ್ ಇದೆ.
ಹಾಂ, ಅಲ್ಲ, ಒಟ್ಟಿನಲ್ಲಿ ಇದೇ ಲಾಸ್ಟ್ ಸೈಜಾ?
ಅದು ಅಕ್ಷರಗಳೇ ಕಾಣ್ತವೆ ಎತ್ತ ಮೇಲೆ, ಆ ಕವರ್ ಮೇಲೆ ಎತ್ತೋ ಈ ಗ್ಲಾಸ್. ಹಾಂ, ಅದ್ರಲ್ಲಿ ಅಕ್ಷರಗಳ ಸ್ಟಿಕ್ಕರ್ ತೆಗಿಬೇಕೇನೋ ಅದು. ಯಾಕೆ ಟೈಟಾ?
ಹ್ಞೂ ಹಾಕೊಂಡ್ಮೇಲೆ ಕ್ಲೀನ್ ಹಾಕೊಂಡು ಕರೆಕ್ಟಾಗಿ ಕೂತ್ಕೋಬೇಕು.
ಟೈಟಾ? ಹ್ಞೂ ಈ ಥರದ್ದು ಯಾಕೆ ತಗೊಂಡ್ಲಿಲ್ಲ?
ಹ್ಞೂ ಎಮ್ಮೆ ಎಮ್ಮೆ ಥರ ಆಯ್ತದೆ.
ಈ ಥರದ್ದು ಈ ಥರದ್ದು ಹಾಂ, ಹೆಂಗೈತೆ?
ಎಮ್ಮೆ ಜಾಗ ಬಿಡು.
ದೊಡ್ಡದಾಗಿತ್ತಲ್ಲ.
ಏನಕ್ಕೆ ನಾನು ಲಗೇಜ್ ಹೊಡೆಯಕ್ಕೆ ತಗೊಂತೀವ?
ಲಗೇಜ್ ಹೊಡಿಯಕ್ಕ ಅದಿರೋದು?
ಹಾಂ, ಹ್ಞೂ, ಅದು ಲಗೇಜ್ ಹೊಡೆಯೋಕ್ಕೆ ಮುಂದೆ ಹಿಂದೆ ಎಲ್ಲ ಲಗೇಜು
ಲಗೇಜ್ ಹೊಡಿಯಕ್ಕ ನೀನು.
ಲಗೇಜ್ ಹೊಡೆಯೋದು.
ಅವಳು ಎತ್ತವಳೆ ಇರು,
ಸ್ಕ್ರ್ಯಾಚ್ ಮಾಡ್ಕೊಂಡಿಲ್ಲ.
ಆ ಕಡೆ ಕಾಲು. ಅಲ್ಲೋಡಿ ಇವಳು ಇಲ್ಲಿ ಕೀಳ್ತಾಳೆ. ಇರ್ಪುಟಿ ಮನೆಗೆ ಹೋದ್ಮೇಲೆ ಕೀಳಣ ಅದು.
ಏ ಇರು ಇರು, ಪೂಜೆ ಆದ್ಮೇಲೆ ಮನೆ ಹತ್ರ ಎತ್ತು. ಇಲ್ಲೇನು ಒತ್ಕೊಳ ಆಯ್ತಾ?
ಅದನ್ನು ಹಂಗೆ ಇದ್ರಿಂದ ಸಿಗಿಸ್ಬಿಡು ಆ ಕಡೆನು ಹಾರ.
ನಿಂತ್ಕೊಂಡು ನಿಂತ್ಕೊಂಡು
ಬೇಕು.
ಗಾಡಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ, ಈಗೆಲ್ಲ ಸ್ವೀಟ್ ತಗೊಳಕ್ ಬಂದಿದ್ದೀವಿ. ಪುಟ್ಟಿಗೆ ಅದು ಬೇಡಮ್ಮ.
ಹ್ಮ್.
ಹ್ಞೂ ಏನು ಬೇಕಾರಿ ನಿನಗೆ?
ಆ, ಇದು ಬೇಕು
ಹರಿಗಿದ್ಯಾ ಏನೋ ಅಂತ.
ಇದು ಖಾಲಿ ಬರ್ತೀವಿ ಎರಡು ಪ್ಲೇಟ್.
ಬೇಕು.
ಎಷ್ಟೊಂದು? ಟೂ ಟ್ವೆಂಟಿನಾ?
ಬಂದ್ವಿ ಮನೆಗೆ. ಮನೆಗೆ ಬಂದಿದ ತಕ್ಷಣ ಸ್ವೀಟ್ ತಿನ್ಕೊಂಡು ಕೂತವ್ರೆ. ನಂಗೆ ಕೊಡ. ಯಾಕೋ ಹೇಗಿಸ್ಕೊಂಡ್ಲಿ?
ಏ ಅದನ್ನು ಕೈ ಇಸ್ಕೊ. ಸ್ಪೀಡ್.
ನಿನ್ನ ಮಗಳಿಗೆ ಯಾಕೆ ಬಾಳೆಹಣ್ಣು ಕೊಟ್ಟಿದ್ಯಾ? ಅವನೇ ಸ್ವೀಟ್ ಕೊಡೋದಲ್ವಾ?
ಬನ್ನಿ ಬನ್ನಿ ಬನ್ನಿ. ಹ್ಞೂ ಬಿಡು.
ಮತ್ತೆ ಯಾಕೆ ಕರ್ದೆ?
ಹೆಂಗ ಅನ್ನಿಸ್ತು ಗಾಡಿ?
ಚೆನ್ನಾಗೈತೆ, thanks ಕೊಡ್ಸಿದ್ದಕ್ಕೆ.
ಬಿಡು, ನೀನು ಹೇಳು.
ಗಾಡಿ ಚೆನ್ನಾಗೈತೆ.
ಆಮೇಲೆ
ನೆಕ್ಸ್ಟ್ ಟೈಮ್ ಒಂದು ಕಾರ್ ಕೊಡಿಸ್ಬಿಡು.
ಪುಟಿ ಹೆಂಗಿತ್ತಮ್ಮ ಹೊಸ ಗಾಡಿ? ಚೆನ್ನಾಗೈತಾ ಹೊಸ ಗಾಡಿ? Super Super.
super.
ಇವತ್ತು ಕೇಳ ಅಪ್ಪಾಜಿಗೆ ಪಾರ್ಟಿ.
ಮತ್ತೆ ಅಪ್ಪಾಜಿ ಅಪ್ಪಾಜಿ ನಿನ್ ಪಾರ್ಟಿ ಹೆಂಗಿತ್ತು?
ಏ ಅದಲ್ಲ ಪುಟ್ಟಿ, ಗಾಡಿ ತಗೊಂಡಿರೋದಕ್ಕೆ ಪಾರ್ಟಿ ಕೊಡ್ಸು ಅಂತ ಕೇಳು.
ನೆನ್ನೆ ಸಖತ್ತಾಗಿತ್ತು. ನೆನ್ನೆ ನೆನ್ನೆ ಪಾರ್ಟಿ ಜೊತೆಗೆ ಮಟನ್ ಊಟ ಎಲ್ಲ ಸಖತ್ತಾಗಿತ್ತು.
ಹೇಳೋ ಪುಟ್ಟಿ.
ಗಾಡಿ ತಗೊಂಡಿದ್ದಿಲ್ಲ, ಅದಕ್ಕೆ ಪಾರ್ಟಿ ಕರ್ಕೊಂಡು ಹೋಗೀಗ.
ಮಳೆ ಬರಂಗೈತಿರಮ್ಮ.
ಹ್ಞೂ ನೆಪ ನೆಪ ಹುಡುಕ್ತಾರೆ ನೆಪ.
ಸ್ವೀಟ್ ನೋಡಿದ ತಕ್ಷಣ ಬಾಳೆಹಣ್ಣು ನೋಡು, ಅಲ್ಲೇ ಬಿಸಾಕ್ಬಿಡು ಅಂತ.
ಹ್ಞೂ ನೆಲ ಸಮ ಆಯ್ತು ಬಾಳೆಹಣ್ಣು. ಆ ಬೀನ್ ಬ್ಯಾಗ್ ಅಂತೂ ಅಯ್ಯೋ ದೇವ್ರೆ, ಆ ಬೀನ್ ಬ್ಯಾಗು ಏನು ಅದಕ್ಕೇನಾರ ಬಾಯಿ ಇದ್ದು ಮಾತು ಬಂದಿದ್ರೆ ಪುಟ್ಟಿ ನನ್ಗೆ ಯಾಕೆ ಹಿಂಗೆ ಮಾಡ್ತೀರಾ ಅಂತ ಹತ್ತು ಬಿಡೋದು.
ಎಲ್ಲಿರುವ ನಾವು ಹರಿ?
ಅಲ್ಲಿ ಬಾಳೆಹಣ್ಣು ತಿಂತಿರುವನು ಹರಿ.
ಸಿಗ್ಮಾ ಸಿಗ್ಮಾ
ಅಲ್ಲೋಡು ಸುಲ್ ಕೊಡ್ತೀನಿ ಕೊಡ. ಏ ಬಾರಪ್ಪ ಇಲ್ಲಿ, ಇವಾಗ ಏನು ಪಾರ್ಟಿ ಪಾರ್ಟಿ ನಮಗೆ ಊಟಕ್ಕೆ ಊಟಕ್ಕೆ ಕಾಲ್ ಸೋಪು.
ಏ ಮಳೆ ಬರಂಗೈತೆ, ಏನ್ ಪಾರ್ಟಿ ನೀನು ಸುಮ್ಮನೆ? ಏ ಕೊಡ ಇಲ್ಲಿ, ಅದನ್ನ ಯಾಕೆ ತಗಂತೀಯ? ಕೊಡಮ್ಮ.
ಇನ್ನೊಂದು ವಾರ ಹದಿನೈದು ದಿನ ನಿಮ್ಮ ಅಪ್ಪ ಜೋಪಾನವಾಗಿ ನೋಡ್ಕೊಂತದ್ ಪುಟ್ಟಿ ಅಷ್ಟೇ.
ಆಮೇಲೆ ನಾನೇ ನಮ್ಮ ಮಗಳೇ ಎತ್ತಿಕ್ಬೇಕು.
ಆ ಅದಾದ್ಮೇಲೆ ಅಲ್ಲಿ ಶೋಕೇಸಾಗ ಶೋಕೇಸಾಗೆಲ್ಲ ಇಕ್ಬಿಡ.
ಅಲ್ಲ, ಪುಟ್ಟಿನೇ ಎತ್ತಿಕ್ಬೇಕು.
ಹಾಂ ಅದೇನೆ ಆಗ್ಲೇ ಅವ್ರ ಅಕ್ಕನ ಚಪ್ಪಲಿ ಏರ್ಸ್ಕೊಬಂದವನ್ ಕಾಲ್ಗೆ. ಎಲ್ಲ ಪುಟಿ ಪುಟಿ ಎಲ್ಲೋಡು ನಿನ್ನ ಚಪ್ಪಲಿ ಎಲ್ಲಿ ಎತ್ತಿಟ್ಟಿದ್ದೆ? ಎತ್ತಿಡೋದಲ್ವ ಚಪ್ಪಲಿ ಬಸ್ ಸ್ಟ್ಯಾಂಡಲ್ಲಿ ನೋಡಲ್ಲ ಹಾಕೊಂಬಂದವನು ಅಂದು ಉಲ್ಟಾ ಪಲ್ಟಾ ಹಾಕೊಂಡವನೆ.
ಮಕಾಡೆ ಬೀಳ್ತೀಯೋ?
ಕೂತ್ಕೊಂಡ.
ಏನದು? ಇದೇ ಕೊಡಿಲಿ, ಏನ್ ಹೇಳಿದ್ದು?
ತಿನ್ನೋದು.
ಹಿಂದೆ ಮುಂದೆ ನೋಡ್ಬಿಟ್ಟಿ ಒಂಚೂರು. ಆಯ್ತು ಊಟ. ಆಚೆ ಹೋಗ್ಲಿಲ್ಲ ನಾವು, ಮಳೆ ಬರ ಮಳೆ ಬರಂಗಾಗೈತೆ ಅಂತ ಮಳೆ ಬರಂಗಾಗೈತೆ ಅಂತ ಆಚೆ ಹೋಗ್ಲಿಲ್ಲ. ಮನೇಲಿ ಅನ್ನ ಮಾಡಿದ್ದೆ, ಸಾಂಬಾರ್ ತರಿಸಿದ್ರು, ಗೋಬಿ ಮತ್ತೆ ಏನು ಬೆಂಡೆಕಾಯಿ ಸಾರು, ಒಬ್ಬಟ್ಟು ಸಾರು ತರಿಸಿದ್ರು.
ಅಲ್ಲ, ಬೆಂಡೆಕಾಯಿ ಸಾರು ಒಂದ್ ಡಬ್ಬಿ, ರಸಂ ಒಂದ್ ಡಬ್ಬಿ, ಒಂದ್ ಕವರಲ್ಲಿ ಹಾಕೋರೆ.
ಹ್ಞೂ ಹಾಂ
ಇನ್ನೊಂದು ಬೆಂಡೆಕಾಯಿ ಸಾರು ಇನ್ನೊಂದು ಡಬ್ಬಿಲಿ ಹಾಕೋರೆ.
ಹಾಂ
ನಾನೇನ್ ಮಾಡಿದೆ,
ಎರಡು ಒಂದೇ ಅಂದ್ಬಿಟ್ಟು ಒಂದೇ ಪಾತ್ರೆಗೆ ಬಗ್ಗಿಸ್ದೆ.
ಅಲ್ಲ ಇದು ಇದು ರಸಂ ಅಂದ್ಬಿಟ್ಟು ತೆಗೆದು ಸೈಡ್ಗೆ ಇಟ್ಬಿಟ್ಟು ಅವೆರಡು ಒಂದ್ ಸುರಿದೆ.
ಹಾಂ
ಅದಾದ್ಮೇಲೆ ಇನ್ನೊಂದು ಅದು ಬೆಂಡೆಕಾಯಿ ಸಾರು ಆಯ್ತು.
ಹಾಂ
ಆಮೇಲೆ ಇನ್ನೊಂದು ತೆಗೆದು ಅದರೊಳಗೆ ಸುರಿದೆ, ನೋಡ್ರೆ ರಸಂ. ಒಳ್ಳೆ ಕೆಲಸ ಆಯ್ತು.
ರಸಮು ಬೆಂಡೆಕಾಯಿ ಸಾರು ಮಿಕ್ಸ್ ಆಗಿ
ಅಲ್ಲಿಗೆ ರಸಂ ಚೆನ್ನಾಗಿರಲಿಲ್ಲ, ಸಾಂಬಾರು ಚೆನ್ನಾಗಿರಲಿಲ್ಲ, ಮಿಕ್ಸ್ ಆಗಿತ್ತಲ್ಲ ಅದೇ ಚೆನ್ನಾಗಿದ್ದು.
ಬೆಂಡೆಕಾಯಿ ಸಾರು.
ಅದು ಬುಕ್ ಮಾಡುವಾಗ ವೆಜಿಟೇಬಲ್ ಸಾಂಬಾರ್ ಅಂತ ಇದ್ದಿದ್ದು,
ಹಾಂ
ಇಲ್ಲಿ ಬಂದಾಗ ಗೊತ್ತಾಯ್ತದ ಒಂದೇ ಒಂದು ವೆಜಿಟೇಬಲ್ ಸಾಂಬಾರ್ ಅಂತ.
ನೋಡಿ, ಅದು ನಾನು ಮಾಡೋ ಬೆಂಡೆಕಾಯಿ ಸಾರಿಗಿನ ಕಡಿ ಕಡಿಯಾಗಿತ್ತ
ನೀನು ಮಾಡೋ ಬೆಂಡೆಕಾಯಿ ಸಾರು ಚೆನ್ನಾಗಿರ್ತದೆ, ಮೀನು ಸಾರು ಇದ್ದಂಗೆ ಇರ್ತದೆ. ಇದು ಏನ್ಕ ಬೇಡ ಬಿಡು.
ಆಯ್ತಾ? ಇಷ್ಟ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್ ಬಾಯ್.